ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ನಮಸ್ತೆ ಸರ್, ಹೇಳಿ.
ನಮಸ್ಕಾರ ಅಣ್ಣ. ಇದೊಂದು K 55 ಒಂದು ಟಾಟಾ ಏಸ್ ಒಂದು ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್.
ಎಷ್ಟು ಮಾಡಲ್ ಇದು?
ಸರ್, 2011.
11 ಮಾಡಲ ಇದು?
ಹ್ಞೂ.
ಓನರ್ಶಿಪ್ ಎಷ್ಟೈತೆ ಗಾಡಿ?
Second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಇಲ್ಲ ಸರ್, FC insurance lapse ಆಗೈತೆ.
FC lapse ಇದೆಯಾ?
ಹ್ಞೂ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಮಾಡಿಸ್ಕೊಡೋದಾದ್ರೆ 1,10,000.
ಹಾಂ ಹಾಂ
ಇಲ್ಲ, ಅವರೇ ಮಾಡ್ಕೊಡೋದಾದ್ರೆ 90,000.
ಹೌದಾ? ಅವ್ರಿಗೆ ಬಿಟ್ಟು ಮಾರೋ ಮೇಲೆ ಬಿಟ್ಟಿದ್ದಾ?
ಹಾಂ, ಅವ್ರಿಗೆ ಬಿಟ್ಟಿತ್ತು. ಮಾಡ್ಕೊಡಿ ಅಂದ್ರೆ ಮಾಡ್ಕೊಡ್ತೀವಿ.
ಇಲ್ಲಾಂದ್ರೆ ಹಂಗೆ ಕೊಡ್ತೀರಾ?
ಹಂಗೆ ಕೊಡಿ, ಹಂಗೆ ಕೊಡ್ತೀವಿ.
ಓಕೆ. ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ರನ್ನಿಂಗ್ ಇದು 85,000 ಓಡಿದೆ.
85,000. ಓನರ್ ಎಷ್ಟು ಅಂದರೆ?
Second owner sir.
Second owner. Documents ಎಲ್ಲ ಲ್ಯಾಪ್ಸ್ ಇದೆ?
ಅದೇ, FC insurance lapse ಆಗೈತೆ ಸರ್.
ಹ್ಞೂ ಹ್ಞೂ ಟೈರ್ಗಳನ್ನು?
ಟೈರು ಹೊಸ ಟೈರು ಸರ್.
ಇದು BS3 ಬರ್ತದಾ?
BS4 sir ಇದು.
BS4 ಇದು?
ಹ್ಞೂ sir.
BS4, okay. ಈಗ ಎಕ್ಸ್ಟ್ರಾ ಫಿಟ್ ಏನಾರು ಆಯ್ತಾ ಗಾಡಿ ಒಳಗಡೆ?
ಈ ಎಕ್ಸ್ಟ್ರಾ ಫಿಟೆಡ್ ಅಂತ ಏನಿಲ್ಲ ಸರ್.
ಆ ಥರ ಏನು ಹಾಕ್ಸಿಲ್ಲ?
ಸಿಸ್ಟಮ್ ಐತೆ ಅಷ್ಟೇ.
ಸಿಸ್ಟಮ್ ಇದೆಯಾ?
ಹ್ಞೂ.
ಡೆಂಟು ಸ್ಕ್ರಾಚಸ್ ಏನಾರು ಆಯ್ತಾ ಗಾಡಿ?
ಇಲ್ಲ ಸರ್, ಹೆಂಗೈತೆ ಹಂಗೆ ನೀಟಾಗೈತೆ ಸರ್.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಬೆಂಗಳೂರು ಸರ್, ನಾಗರಬಾವಿ.
ಬೆಂಗಳೂರು ನಗರಬಾವಿ.
ಹ್ಞೂ ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಇದಕ್ಕೆ?
90,000 ಕೊಟ್ಬಿಡ್ತೀವಿ ಸರ್.
90,000. ಇನ್ಶೂರೆನ್ಸ್ FC ಅವ್ರು ಮಾಡಿಸ್ಕೋಬೇಕು.
ಇನ್ಸೂರೆನ್ಸ್ FC ಅವ್ರು ಮಾಡಿಸ್ಕೊಬೇಕು.
2011 ಮಾಡಲ ಇದು?
ಹೌದು ಸರ್.
ಹ್ಞೂ, 90,000 ಫೈನಲ್ ಅಣ್ಣ ಇದು?
ಏನೋ ಇನ್ನೊಂದು 5,000 ಹೆಚ್ಚು ಕಮ್ಮಿ ಕೊಡೋಣ.
ನಮ್ಮ ಕಡೆ ಬಂದರೆ ಒಂದು 5,000.
ಹ್ಞೂ ಸರ್.
ಒಂದು 85ಕ್ಕೆ ಮಾಡ್ಕೊಡ್ತೀರಾ?
ಕೊಡ್ತೀವಿ ಸರ್, ನಮ್ಮ ಕಸ್ಟಮರ್ ಬಂದರೆ 85 ಕೊಟ್ಬಿಡ್ತೀವಿ.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಗಾಡಿ ಚೆನ್ನಾಗೈತೆ ಸರ್ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Thank you sir, ಖಂಡಿತ. Thank you so much.
Thank you, thank you.